27ನೇ ತಾರೀಕು ಮಂಗಳವಾರ ಅಮಾವಾಸ್ಯೆ ಪ್ರಯುಕ್ತ ಉಷಾಕಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರನ್ನ ಹಾಕ್ಸೋದ್ರ ಜೊತೆಗೆ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರನ್ನ ಕೆಲವರಿಗೆ ಆರೋಗ್ಯದಲ್ಲಿ ಬಾಧೆ, ಶತ್ರುಗಳ ಕಾಟ, ಜನದೃಷ್ಟಿ, ಯಾವುದೇ ಸಮಸ್ಯೆ ಇದ್ರೂ ಕೂಡ ನಿರ್ವಿಘ್ನವಾಗಿ ಫಲ ಸಿಗುತ್ತೆ. ಪ್ರತ್ಯಂಗಿರ ಹೋಮಕ್ಕೆ ಬರುವಂತ ಭಕ್ತರು ಮೂರಡಿ ಉಪ್ಪು 5 ಅರಳಿ ಎಲೆಯಲ್ಲಿ ನಿಮ್ಗೆ ಏನ್ ಸಮಸ್ಯೆ ಇದೆ, ಏನ್ ಸಮಸ್ಯೆಗೋಸ್ಕರ ಬಂದಿರಿ ಅಂತ ಹೇಳಿ ಬರೆದು ಹೋಮಕ್ಕೆ ಹಾಕಿದ್ರೆ, ದಾಳಿಂಬೆ ಹಣ್ಣು ತಂದು ಹೋಮಕ್ಕೆ ಹಾಕೋದ್ರಿಂದ ಕೆಲವರಿಗೆ ವಾಮಾಚಾರ, ಮಾಟ ಮಂತ್ರಗಳು, ಆರೋಗ್ಯ ಬಾಧೆ, ಶತ್ರುಗಳ ಕಾಟ, ಜನದೃಷ್ಟಿ, ಯಾವುದೇ ಸಮಸ್ಯೆ ಇದ್ರೂ ಕೂಡ ನಿರ್ವಿಘ್ನವಾಗಿ ಫಲ ಸಿಗುತ್ತೆ. ಅಮ್ಮನವ್ರ ವಾಗ್ದಾನ, ಅಮಾವಾಸ್ಯೆ ದಿನ ವಾಗ್ದಾನ ಇರುತ್ತೆ. ವಾಗ್ದಾನ ಕೇಳೋದ್ರಿಂದ ಭಕ್ತರು ನೇರವಾಗಿ ಅಮ್ಮನವ್ರನ್ನ ಆಗುತ್ತೆ ಇಲ್ವಾ, ಮನ್ಸಲ್ಲಿರುವಂತ ಪ್ರಶ್ನೆ ಆಗುತ್ತೆ ಇಲ್ವಾ ಅಂತ ಹೇಳಿ ನೇರವಾಗಿ ಕೇಳುವಂತದ್ದು ವಾಡಿಕೆ ಇದೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬಂದು ಭಾಗವಹಿಸಿ. ಖಂಡಿತ 100ಕ್ಕೆ 100% ವಿಜಯಕಾಳಿ ಅಮ್ಮನವರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರ್ಲಿ. ಈ ಚಾನಲ್ ನೋಡುವಂತ ಭಕ್ತರಿಗೆ ಪ್ರತಿಯೊಬ್ಬರಿಗೂ ಹೇಳೋದೇನಂದ್ರೆ, ಇದು ನಿಮ್ಮ ಮಠ, ಇದು ನಿಮ್ಮನೆ ಕಾರ್ಯಕ್ರಮ ಅಂತ ನೋಡಿ. ಎಲ್ಲೋ ಕೂತ್ಕೊಂಡು ಅನವಶ್ಯಕ ಕಮೆಂಟ್ ಹಾಕೋದ್ರಿಂದ ನೀವೇ ಅದಕ್ಕೆ ಒಳಗಾಗ್ತೀರಿ, ಅದಕ್ಕೆ ನಿಮ್ಗೆ ಪರಿಣಾಮಗಳು ಬೀರುವಂತ ಆಗುತ್ತೆ. ಕೆಲವೊಂದ್ ಟೈಮ್ ಕಾಲನೇ ಉತ್ತರ ಕೊಡುತ್ತೆ. ಆ ತಾಯಿ ಜಗನ್ಮಾತೆ ಆಶೀರ್ವಾದ, ಸಂಪೂರ್ಣವಾಗಿ ಆಶೀರ್ವಾದ ನಿಮ್ಮ ಮೇಲೆ ಇರ್ಲಿ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ.